ಈ ಗಂಡ ಮಕ್ಕಳ ಹೊಟ್ಟೆಯಾಗಿರೋ ಮಾತನ್ನ ಹೊರಗ್ ಕಕ್ಕಿಸ್ಬೇಕಂದ್ರ ಅವ್ರಿಗೆ ಕುಡ್ಯಾಕ ಬಾರಿ ಕಳಿಸ್ಬೇಕಂತ. ಕುಡಿದು ನಿಷೇಧಾಗ ಮಕ್ಕಳು ಎಲ್ಲಾ ಒದರಿ ಬಿಡ್ತಾರ. ಇನ್ನು ಹೆಣ್ಣು ಮಕ್ಕಳ ಹೊಟ್ಟೆಗಿನ ಮಾತನ್ನ ಹೊರಗ್ ಕಕ್ಕಿಸ್ಬೇಕಂದ್ರ ಚರಿಗೆ ತಗೊಂಡು ಬೇಲಿ ಸಾಲ ಹೋಗಾಕ್ ಬಿಡ್ಬೇಕಂತ. ಅಲ್ಲಿ ಅವರು ಹೊಟ್ಯಾಗಿನ ಮಾತೆಲ್ಲ ಕಕ್ಕಿ ಬಿಡ್ತಾರ. ಈ ಗಂಡು ಮಕ್ಕಳಿಗೆ ಬಾರ್ನ್ಯಾಗ ಮಾತ್ರ ಮಾತು ಬರ್ತಾವು, ಈ ಹೆಣ್ಮಕ್ಳಿಗೆ ಬೇಲಿ ಸಾಲ ಮಾತ್ರ ಇಂತ ಮಾತು ಬರ್ತಾವು, ಇಲ್ಲಕ್ರ ಮಾತ ಬರಂಗಿಲ್ಲ. ಎಷ್ಟೋ ಕೇಸುಗಳನ್ನ ಬಾರ್ನ್ಯಾಗ ಮತ್ತು ಬೇಲಿ ಸಾಲಾಗೆ ಕೇಳಿದ ಮಾತುಗಳಿಂದ ಪೊಲೀಸರು ಎಷ್ಟೋ ಕೇಸನ್ನ ಸಾಲ್ವ್ ಮಾಡ್ಯಾರಂತ. ಇತ್ತಿತ್ಲಾಗ ಅವ್ರಿಗೆ ಕೇಸ್ಗಳು ಸಾಲ್ವ್ ಮಾಡಕ್ ಆಗ್ವಲ್ದಂತ. ಗಪ್ ಚುಪ್ ಕುಡುಕರು ಬಹಳ ಜನ ಆಗ್ಯಾರ. ಎಲ್ಲಾರು ಮನೆಗೆ ಒಂದೊಂದ್ ಪೈಖಾನೆ ಕಟ್ಟಿಸ್ಯಾರ, ಬೇಲಿ ಸಾಲ ಯಾರು ಹೋಗಂಗ ಇಲ್ಲ. ಸಸ್ಪೆನ್ಸ್ ಮಾತು ಯಾರು ಮಾತಾಡಂಗ ಇಲ್ಲ. ಗುಟ್ಟಿನ ವಿಷಯ ಅಲ್ಲೇ ಗುಟ್ಟಾಗಿ ನಾಲ್ಕು ಗ್ವಾಡಿ ಮಧ್ಯೆ ಉಳ್ಕೊಂಡ್ಬಿಡ್ತಾವ. ಅದ್ರಾಗ ಬೇರೆ ಹಂದಿಗಳು ಪಂಚಾಯತ್ಗೆ ಅಪ್ಲಿಕೇಶನ್ ಹಾಕ್ಯಾವಂತ್ರಿಪ್ಪ. ಅರ್ಜಿ ಕೊಟ್ಟವಂತ. ನೋಡ್ರಿಪ್ಪ, ಮನಿಗ್ ಒಂದೊಂದ್ ಪೈಖಾನೆ ಕಟ್ಟಿಸ್ಕೊಳಕ ರೊಕ್ಕ ಗ್ರಾಂಟ್ ಮಾಡ್ರಿ, ಮನಿಗ್ ಒಂದೊಂದ್ ಪೈಖಾನೆ ಕಟ್ಟಿಸ್ಕೊಳಕತ್ತಾರ, ಹೊರಗ್ ಯಾರು ಬರಂಗ ಇಲ್ಲ, ನಮಗ್ ತಿನ್ನಾಕ ಏನು ಇಲ್ಲದಕ್ಕ ಸ್ವರಿಗೆ ಸೋರಿಕಾಯಿ ಆಗ್ಯಾವಿ. ನೀವ್ ಹಿಂಗ ಆತು ಅನ್ನಪ್ಪ ಅಂದ್ರ ನಮಗ್ ಬಾಳ ಕಷ್ಟ ಆಕೈತಿ. ನಮ್ಮ ಹೊಟ್ಟಿ ಮ್ಯಾಲ ಹೊಡೆದು ನೀವು ಬದುಕಾಕ್ ಹೋಗ್ಬ್ಯಾಡ್ರಿ, ವಿಚಾರ ಮಾಡ್ರಿ, ಇಲ್ಲ ಅಂದ್ರ ನಮ್ಮ ದಯಾಮರಣಕ್ಕ ಅವಕಾಶ ಮಾಡಿಕೊಡ್ರಿ ಅಂತಂದು ಪಂಚಾಯತಿಗೆ ಅರ್ಜಿ ಕೊಟ್ಟವಂತ. ಇನ್ನ ಅರ್ಜಿ ಓದ್ಬೇಕು, ವಿಚಾರಣೆ ಮಾಡ್ಬೇಕು, ಆ ಅರ್ಜಿ ಹಕೀಕತಿ ಎಲ್ಲಿ ಬರ್ತತೋ ಏನೋ ಗೊತ್ತಿಲ್ಲ. ಬಟ್ ಏನನ್ರಿಪ್ಪ, ಹಿಂದಲ ಕೆಲವೊಂದು ವಿಷಯಗಳ ಬಹಳ ಚಂದ ಇತ್ತು ಅಲ್ರಿ.